ನಮಸ್ತೆ, ಇದು ಸಿಹಿ ಅಂಬಡೆ, ತೋಟದಲ್ಲೇ ಆದದ್ದು. ಇದರದ್ದು ಸಿಪ್ಪೆ ಎಲ್ಲ ತೆಗೆದು ನೀರಲ್ಲಿ ಹಾಕಿಡಬೇಕು ಮೊದಲು. ನಂತರ ಒಂದು ದೊಡ್ಡ ತೆಂಗಿನಕಾಯನ್ನು ತುರಿದು ರಸ ತೆಗಿಲಿಕ್ಕೆ ಹಾಕಬೇಕು. ಸ್ವಲ್ಪ ನೀರು ಹಾಕಿ ಅದನ್ನು ನುಣ್ಣಗೆ ಅರಿಬೇಕು. ನಂತರ ಅದರ ರಸ ತೆಗೆದು ದಪ್ಪ ರಸ ಬೇರೆ, ತೆಳ್ಳಗೆ ರಸ ಬೇರೆ ಮಾಡಿ ಇಡಬೇಕು. ಒಂದು ಬಾಣಲೆಯಲ್ಲಿ ತೆಂಗಿನೆಣ್ಣೆಯಲ್ಲಿ ಒಂದು ಫುಲ್ ಇಡೀ ಮುಷ್ಟಿ ಉದ್ದಿನಬೇಳೆ ಹಾಕಬೇಕು. ಇನ್ನು ಸ್ವಲ್ಪ ಜಾಸ್ತಿನೇ ಮೆಂತೆ ಹಾಕಬೇಕು. ಇದು ಕಹಿ ಆಗೋದಿಲ್ಲ. ಲಾಸ್ಟಿಗೆ ಅದು ಅಂಬಡೆ ಒಟ್ಟಿಗೆ ತಿನ್ನುವಾಗ ಒಂದೊಂದು ಅಂಬಡೆಗೆ ಉದ್ದಿನಬೇಳೆ ಮೆಂತೆ ಅದು ತಿನ್ನಲಿಕ್ಕೆ ಸಿಕ್ಕಿದರೆ ಉಂಟಲ್ಲ, ತುಂಬಾ ರುಚಿಯಾಗ್ತದೆ. ಇದು ಉದ್ದಿನಬೇಳೆ ಮತ್ತು ಮೆಂತೆ ಸ್ವಲ್ಪ ಕೆಂಪಗೆ ಆಗಬೇಕು. ಈಗ ಸ್ವಲ್ಪ ಕೆಂಪಗೆ ಆಯಿತು. ಇವಾಗ ಒಂದು ದೊಡ್ಡ ಚಮಚ ಅರಶಿನ ಹುಡಿ ಹಾಕ್ತಾ ಇದ್ದೇನೆ, ಟರ್ಮರಿಕ್ ಪೌಡರ್. ನಂತರ ಒಂದು ಮುಷ್ಟಿ ಕರಿಬೇವು ಸೊಪ್ಪು ಹಾಕಿ, ಸ್ವಲ್ಪ ಜಾಸ್ತಿನೇ ಹಾಕಿ, ಪರಿಮಳ ಬರ್ತದೆ. ಅದು ಸ್ವಲ್ಪ ಹುರಿದ ಮೇಲೆ ಹಾಗೆ ಒಂದು 2 ಚಮಚ ಕೆಂಪು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕಬೇಕಂತಿಲ್ಲ. ಅದು ಚಿಕ್ಕ ಉರಿಯಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ, ಆವಾಗ ಕರಟುದಿಲ್ಲ ಮೆಣಸಿನ ಹುಡಿ. ಚಿಕ್ಕ ಉರಿಯಲ್ಲಿ ಅದು ಸ್ವಲ್ಪ ಹುರಿಬೇಕು, ಅದರ ಸ್ಮೆಲ್ ಬರೋ ತನಕ. ಜಾಸ್ತಿ ಹುರಿದು ಬೇಡ, ಓಕೆನಾ? ಈಗ ಸಿಪ್ಪೆ ತೆಗೆದಿಟ್ಟ ನೀರಲ್ಲಿ ಹಾಕಿಟ್ಟ ಸಿಹಿ ಅಂಬಡೆಯನ್ನು ಹಾಕೋದು ಅದರಲ್ಲಿ. ಇನ್ನು ಸರಿ ಎಲ್ಲ ಅಂಬಡೆಗೂ ಆ ಮಸಾಲೆ ತಾಗು ಹಾಗೆ ಮಿಕ್ಸ್ ಮಾಡಬೇಕು ಸ್ವಲ್ಪ ಹೊತ್ತು. ಚಿಕ್ಕ ಉರಿಯಲ್ಲಿ ಫಸ್ಟ್ ಮಿಕ್ಸ್ ಮಾಡಿ, ಆಯಿತಾ? ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೋದು. ಇನ್ನು ಸರಿ ಮಿಕ್ಸ್ ಮಾಡಬೇಕು. ಈಗ ನೆಕ್ಸ್ಟ್ ಬೆಲ್ಲ ಹಾಕಲಿಕ್ಕುಂಟು. ಅದು ಪಕ್ಕನೆ ಉಪ್ಪು ಇರ್ತದೆ, ಆದ್ದರಿಂದ ನೋಡಿಕೊಂಡು ಉಪ್ಪನ್ನು ಹಾಕಬೇಕು, ಆಯಿತಾ? ಇದು ಯಾರೆಲ್ಲ ತಿಂದಿದ್ದೀರಿ ಒಂದು ಕಮೆಂಟ್ ಮಾಡಿ, ಆಯಿತಾ? ಈಗ ನೆಕ್ಸ್ಟ್ ಬೆಲ್ಲ ಹಾಕಬೇಕು. ಅದನ್ನು ಸಹ ಸರಿ ಎಲ್ಲ ಅಂಬಡೆ ಒಟ್ಟಿಗೆ ಮಿಕ್ಸ್ ಮಾಡಬೇಕಾಗ್ತದೆ. ಈಗ ನೆಕ್ಸ್ಟ್ ನಮಗೆ ತೆಂಗಿನ ರಸ ಹಾಕಬೇಕು. ಈಗಲೇ ಹಾಕಲಿಲ್ಲ, ಯಾಕೆ ಗೊತ್ತಾ? ಅದು ಬೆಲ್ಲ ಸ್ವಲ್ಪ ಎಲ್ಲ ಇದಕ್ಕೆ ಅಂಬಡೆಗೆ, ಸಿಹಿ ಅಂಬಡೆಗೆ ತಾಗಲಿ ಅಂತ, ಇನ್ನು ಸ್ವಲ್ಪ ಕರಗಲಿ ಅಂತ, ಬೆಲ್ಲ ಕರಗಬೇಕು. ಎಲ್ಲ ಇದಕ್ಕೆ ತಾಗಿದ ಮೇಲೆ ಮತ್ತೆ ತೆಂಗಿನ ರಸ ಹಾಕೋದು, ಆಯಿತಾ? ಅದು ಸಹ ತೆಳ್ಳಗೆ ತೆಂಗಿನ ರಸ ಹಾಕಿ ಇದನ್ನು ಬೇಯಿಸೋದು. ಇದು ಸ್ವಲ್ಪ ಪಾಕ ಬಿಡ್ತದೆ, ಅಷ್ಟು ತನಕ ಸ್ವಲ್ಪ ಮುಚ್ಚಿಡುವ ಒಂದು ಸ್ವಲ್ಪ ಹೊತ್ತು. ಈಗ ನೋಡಿ, ಒಳ್ಳೆ ಅದು ಬೆಲ್ಲ ಉಪ್ಪು ಎಲ್ಲ ಆ ಸಿಹಿ ಅಂಬಡೆ ಒಟ್ಟಿಗೆ ಹೊಂದಿಕೊಂಡು ಬಂದಿದೆ ನೋಡಿ, ಎಷ್ಟು ಹೇಗೆ ಪಾಕ ಬಿಟ್ಟಿದೆ ನೋಡಿ ಅಂತೆ. ಇದನ್ನು ನೋಡುವಾಗ ಏನು ಅನಿಸ್ತಿದೆ ಒಂದು ಕಮೆಂಟ್ ಮಾಡಿ, ಆಯಿತಾ? ಈಗ ನೆಕ್ಸ್ಟ್ ತೆಳ್ಳಗೆ ರಸ ಹಾಕ್ತಾ ಇದ್ದೇನೆ. ಪುನಃ ಹೀಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಕೆಳಗೆ ಅದು ಇದರದ್ದು ಯಾವುದದು ತೆಂಗಿನ ಇದರದ್ದು ಕಸ ಸ್ವಲ್ಪ ನಿಲ್ತದಲ್ಲ, ಅದನ್ನು ನಾನು ಹಾಕಲಿಲ್ಲ. ಮೇಲಿದ ರಸ ಮಾತ್ರ ಹಾಕಿ ಪುನಃ ಮಿಕ್ಸ್ ಮಾಡ್ತಾ ಇದ್ದೇನೆ.
ಇದು ತುಂಬ ತೆಳ್ಳಗಾಯಿತು ಅಂತ ಅಂದ್ಕೋಬೇಡಿ, ಅದು ಇಟ್ಟ ಹಾಗೆ ದಪ್ಪ ಆಗ್ತಾ ಹೋಗ್ತದೆ. ಈಗ ನೆಕ್ಸ್ಟ್ ದಪ್ಪ ಹಾಲು ಸಹ ಹಾಕಲಿಕ್ಕುಂಟು. ಇನ್ನು ತುಂಬ ತೆಳ್ಳಗಾದರೆ ನೀವು ಅಕ್ಕಿ ಅಥವಾ ಅಕ್ಕಿ ಹಿಟ್ಟು ಅಥವಾ ಮೈದಾ ಉಂಟಲ್ಲ, ಅದನ್ನು ಇಲ್ಲಿ ನೋಡಿ, ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ನೀರು ಹಾಕಿ ಮತ್ತೆ ಅದಕ್ಕೆ ಹಾಕಬೇಕಾಗ್ತದೆ. ಗಟ್ಟಿ ಗಟ್ಟಿ ಹಾಕಿದರೆ ಗಂಟು ಕಟ್ತದೆ. ಆದ್ದರಿಂದ ಸ್ವಲ್ಪ ನೀರು ನೀರು ಥರ ಮಾಡಿ ಅದಕ್ಕೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಕುದಿ ಬರೋ ತನಕ ಕೈ ಬಿಡಲಿಕ್ಕಿಲ್ಲ. ಇದೆಲ್ಲ ನಿಮಗೆ ಗೊತ್ತಿರ್ಬೋದು, ಇದು ನಾನು ಯಾರಿಗೆ ಗೊತ್ತಿಲ್ಲ ನೋಡಿ ಅವರಿಗಾಗಿ ಹೇಳ್ತಾ ಇದ್ದೇನೆ. ಇದಕ್ಕೆ ನಮ್ಮಲ್ಲಿ ಅಂಬಡೆ ಉಡ್ದು ಮೆತ್ತಿ ಅಂತ ಹೇಳ್ತಾರೆ. ಉಡ್ದು ಮೆತ್ತಿ ಅಂದರೆ ಉಡ್ದು ಅಂತ ಹೇಳಿದ್ರೆ ಉದ್ದಿನ ಬೇಳೆ, ಮೆತ್ತಿ ಅಂತ ಹೇಳಿದರೆ ಮೆಂತೆ. ಇದು ಹೆಸರೇ ಉಡ್ದು ಮೆತ್ತಿ ಅಂತ. ಎಷ್ಟು ಜನಕ್ಕೆ ಗೊತ್ತಿದೆ ಪ್ಲೀಸ್ ಕಮೆಂಟ್ ಮಾಡಿ ಅಲ್ಲ. ಎಷ್ಟು ಜನರು ತಿನ್ನಲಿಲ್ಲ ಅದು ಕಮೆಂಟ್ ಮಾಡಿ ಆಯಿತಾ. ಆ ಕುದಿ ಬಂತಲ್ಲ, ಈಗ ನೆಕ್ಸ್ಟ್ ನೋಡಿ, ಅದರದ್ದು ಸಹ ಕಸ ನಾನು ಸೈಡ್ ಇಟ್ಟಿದ್ದೇನೆ. ಮೇಲಿದ್ದು ದಪ್ಪ ರಸ ಹಾಕಿದ್ದೇನೆ, ತೆಂಗಿನ ರಸ. ಪುನಃ ಮಿಕ್ಸ್ ಮಾಡೋದು. ಇದು ನಿಮಗೆ ತುಂಬ ತೆಳ್ಳಗೆ ಥರ ಕಾಣಲಿಕ್ಕೆ ಸಾಕು, ಆದರೆ ಇದು ಕುದಿ ಬಂದ ಮೇಲೆ ಹಾಗೆ ಇಡ್ತೇವಲ್ವ, ಮತ್ತೆ ದಪ್ಪ ಆಗ್ತದೆ, ಇಟ್ಟ ಹಾಗೆ ಅದು ದಪ್ಪ ಆಗ್ತದೆ. ನೋಡಿ ಅಂತೆ ಹೇಗೆ ಅನಿಸ್ತಿದೆ ನಿಮಗೆ? ತಿನ್ನುವ ಅನಿಸ್ತಿದೆಯಾ? ಒಮ್ಮೆ ಮಾಡಿ ನೋಡಿ ಆಯಿತಾ, ನಿಜವಾಗಿಯೂ ತುಂಬ ಟೇಸ್ಟ್ ಆಗಿದೆ. ಇದೊಂದು ಬೇರೆಯೇ ಒಂದು ರೆಸಿಪಿ ಅಂತ ಹೇಳ್ಬೋದು. ಯಾರ್ಯಾರಿಗೆ ಗೊತ್ತಿಲ್ಲ ಅವರೊಮ್ಮೆ ಮಾಡಿ ನೋಡಿ ಆಯಿತಾ. ಪಕ್ಕ ನಾನು ಇಲ್ಲಿ ಮಾಡಿದ್ರಲ್ಲಿ ನೀವು ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ನನಗೆ ಹೇಳಿ, ನೀವು ಏನು ಹೇಗೆ ಮಾಡ್ತೀರಂತ ಅದು ಕಮೆಂಟ್ ಮಾಡಿ. ನೋಡಿ, ನನಗೆ ಬಿಸಿ ಬಿಸಿ ತಿನ್ನುವಂತ ಅನಿಸ್ತಿದೆ. ನೋಡಿ, ಬೆಂದಿದೆ, ಸರಿ ಬೆಂದಿದೆ ಅಂಬಡೆ ಆಯಿತಾ. ತುಂಬಾ ಟೇಸ್ಟ್ ಆಗಿತ್ತು. ಇದು ನೋಡಿ, ಸಿಹಿ ಅಂಬಡೆ ಈ ಥರ ಬರ್ತದೆ ತಿಂದ ಮೇಲೆ. ಇದು ಅಂಬಡೆದು ಅಸ್ಥಿ ಪಂಜರ. ಪುನಃ ಸ್ವಲ್ಪ ರಸ ತಗೊಂಡು ಕುಡಿಲಿಕ್ಕೆ ಕೂತೆ, ತುಂಬಾ ಟೇಸ್ಟ್ ಆಗಿತ್ತು ಆಯಿತಾ. ಖುಷಿಯಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ, ನಗ್ನಗ್ತಾ ಇರಿ. ಬಾಯ್. ನೋಡಿ, ಯಾರ್ಯಾರು ಸಿಹಿ ಅಂಬಡೆ ನೋಡಲಿಲ್ಲ, ಅದಕ್ಕಾಗಿ ನಾನು ಪುನಃ ಹೋಗಿ ತೆಗಿತಾ ಇದ್ದೇನೆ. ತುಂಬ ಉಂಟು, ಹಣ್ಣಾದದೆಲ್ಲ ಕೆಳಗೆ ಬೀಳ್ತಾ ಉಂಟು. ಹಣ್ಣಾದರೆ ಇನ್ನೂ ರುಚಿ ಆಗ್ತದೆ. ನೋಡಿ, ಈ ಥರ ಇರ್ತದೆ ಸಿಹಿ ಅಂಬಡೆ. ಇದು ಸಿಪ್ಪೆ ತೆಗೆದು ಮತ್ತೆ ಪದಾರ್ಥ ಮಾಡೋದು. ನೋಡಿ, ಹಣ್ಣಾದದೆಲ್ಲ ಬಿದ್ದು ಬಿಟ್ಟಿದೆ ಕೆಳಗೆ. ಮಳೆಗಾಲ ಆದ್ದರಿಂದ ಕೆಸರಲ್ಲಿ ಬಿದ್ದು ತೆಗಿಲಿಕ್ಕೆ ಆಗೋದಿಲ್ಲ. ಹೋಗುವ ಮುಂಚೆ ಒಂದು ಲೈಕ್ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ.
Thank you.